ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಹಾಗೆ ಮಾನಸ ಕನ್ನಡ ವ್ಲಾಗ್ಸ್ಗೆ ಎಲ್ಲರಿಗೂ ಸುಸ್ವಾಗತ. ಇವಾಗ ಏನು ಮಾಡ್ತಿದ್ವಿ ಅಂದರೆ, ಇವತ್ತು ಹಬ್ಬದ ದಿನನೇ, ಅಂದರೆ ಗಣೇಶ ಹಬ್ಬದ ದಿನನೇ ದೇವಸ್ಥಾನದೆಲ್ಲ ಮುಗಿಸಾದ್ಮೇಲೆ ಅದು ಹೋದ ವಿಡಿಯೋ, ಅದನ್ನು ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ, ಆನಂತರ ಈ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟು ಇವಾಗ ಏನಂತ ಹೇಳಿದ್ರೆ, ನಾವು ಹಬ್ಬ ಅಲ್ವಾ, ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಆ ಕಾಯಿ ಐತೆ ಅಲ್ವಾ, ಅದಕ್ಕೆ ಒಬ್ಬಟ್ಟು ಮಾಡ್ಬಿಡೋದ ಅಂತ ಹೇಳಿ ನಮ್ಮ ಅಜ್ಜಿ ಮಲ್ಕೊಂಡಿದ್ದಾರೆ ಇಲ್ಲಿ ನಮ್ಮ ಅಜ್ಜಿ. ಹಾಗೆ ನಮ್ಮ ಮಾವನು ಕೂಡ ಮಲಗಿದ್ದು ಎದ್ರು. ಆಯ್ ಮಾವ, ಇಲ್ಲಿ ಹಾಯ್.
Hi, bye, see you.
ಇವ್ರು ನಮ್ಮ ಮಾವ, ಇವ್ರು ಬಂದು ನಮ್ಮ ಮಾವ. ಆಯ್ ಮಾವ.
Hi.
ಈಗ ತಾನೇ ಮಲಗಿದ್ದು ಎದೋಳ್ಸಿದ್ವಿ, ಒಬ್ಬಟ್ಟು ಸುಡ್ಬೇಕು ಎದೋಳು, ನೀ ಮಲ್ಕೋಬೇಡ ಅಂತ. ಇಲ್ಲಿ ಬಂದು ನಮ್ಮ ಮಮ್ಮಿ, ನಮ್ಮ ಮಾವನಿದೆ ಫಸ್ಟ್ ಟೈಮ್ ನಾನು ನಿಮಗೆ ತೋರಿಸಿರೋದು.
ಫ್ಯಾನ್ ಆಫ್ ಮಾಡಬೇಕು ಸ್ವಾಮಿ.
ಹಾಗೆ ನಮ್ಮ ಮಮ್ಮಿ ಒಬ್ಬಟ್ಟ ಒತ್ತಕ್ಕೆ ಅಂತ ಹೇಳ್ಬಿಟ್ಟು ಕವರ್ನ ಕಟ್ ಮಾಡ್ಕೋತಾ ಇದ್ದಾರೆ. ನಾನು ಕುತ್ಕೊಂಡು ಇವಾಗ ಒಬ್ಬಟ್ಟನ್ನ ಸುಡ್ಬೇಕಿಲ್ಲ, ಒತ್ತಿದ್ರೆ ನಾನು ನಮ್ಮ ಮಮ್ಮಿ ಸುಟ್ಕೊಂತಾರೆ. ಹೂರ್ಣ ಎಲ್ಲ ರೆಡಿ ಆಗೈತೆ.
ಅದೇ ಹೂರ್ಣ, ಇದೇ ಒಬ್ಬಿಟ್ಟು.
ನಾನು ರೆಡಿ, ಒತ್ತಕ್ಕೂ ರೆಡಿ ಇದ್ದೀನಿ. ಇಲ್ಲಿ ಹೂರ್ಣ ಇಷ್ಟು ಹೂರ್ಣ ಮಾಡಿಟ್ಟಿದ್ದೀವಿ ಇವಾಗ. ಅದು ಹೆಂಗೆ ಮಾಡಿದ್ವಿ ಅದನ್ನೆಲ್ಲ ನಾನು ವೀಡಿಯೋ ಮಾಡಲಿಲ್ಲ. ನನ್ನ ಪಾಡಿಗೆ ನಾನು ಒಬ್ಬಟ್ಟು ಕೊಟ್ಬಿಟ್ಟು ಶಿವ ಅಂತ ಒಂದಷ್ಟು ರೀಲ್ಸ್ ಮಾಡ್ಕೊತಾ ಇದ್ದೆ. ನಮ್ಮ ಮಮ್ಮಿನೇ ಮಾಡ್ಕೊಂಡಿದ್ದಾರೆ. ತಟ್ಟೋ ಟೈಮ್ಗೆ ಎದೋಳ್ಸಿದ್ರು, ಬಾ ಸಾಕು ನೀ ಫೋನ್ ಹಿಡ್ಕೊಂಡು ಅಲ್ದಿದ್ದು ವಿಡಿಯೋ ಮಾಡುವೆ, ಫೋನ್ ಹಿಡ್ಕೊಂಡು ಅಲ್ದಿದ್ದು ಸಾಕು, ಬಂದು ಏನು ಮಾಡು, ಇದೇನೋ ಮಾಡು, ಒಬ್ಬಟ್ಟು ತಟ್ಟು ಬಾ ಅಂತ ಕೂಗಿದ್ರು. ಅದನ್ನೇ ಹಿಡ್ಕೊಂಡು ಮುಂದುವರ್ಸ್ಕೊಂಡಿದ್ರೆ ಉಗಿತಾರೆ, ನಾಲ್ಕು ಮನೆ ಕೇಳಿಸ್ಬೇಕಂಗೆ. ಅದಕ್ಕೆ ಒತ್ತು ಕುತ್ಕೊಂಡಿದ್ದೀನಿ, ಒತ್ತಿ ಒತ್ತಿ ಹಾಕ್ಬೇಕು. ಒಬ್ಬಟ್ಟು ಹೊತ್ಬಿಟ್ಟು ಇವಾಗ ನಾವು ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ಬೇಕು. ಆ ವ್ಲಾಗ್ ಇದಾಗಿರೋ.
ನಾನು ಮತ್ತು ಮಮ್ಮಿ ಇಲ್ಲಿ ಒಬ್ಬಿಟ್ಟು ಮಾಡೋದಕ್ಕೆ ಅಂತೇಳಿ ಕೂತ್ಕೊಂಡಿದ್ದೀವಿ. ನಾನು ಯಾವ ಥರ ಒಬ್ಬಿಟ್ಟು ಮಾಡ್ತೀನಿ ಅಂತ ಇದು ಅಂದರೆ ನಾನು ಹೂರಣ ಮತ್ತು ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ನಾನೇ ಉಂಡೆ ಮಾಡ್ಕೊಂಡು ಕೂತ್ಕೊಂಡ್ರೆ ಹೂರಣ ಫುಲ್ಲು ಅಂದರೆ ಗೋಧಿ ಹಸಿಟ್ಟು ಅಂದರೆ ಮೈದಾ ಹಿಟ್ಟಿಗೆಲ್ಲ ಹೂರ್ಣದ್ದು ಇದಾಗುತ್ತೆ ಅಂತೇಳಿ ಮಮ್ಮಿ ಉಂಡೆ ಕಟ್ಕೊಡ್ತಾಯಿದ್ರು. ಹಾಗೆ ಮಮ್ಮಿ ಬೇಯಿಸ್ಕೊತಾಯಿತ್ತು, ನಾನು ಒತ್ಕೊಡ್ತಾಯಿದ್ದೆ. ಬೇಗ ಅಂದರೆ ಪೂಜೆ ಮಾಡಿಸ್ಕೊಂಡು ಬಂದಿದ್ವಲ್ವ, 3 ಕಾಯಿಯಷ್ಟು ಒಬ್ಬಟ್ಟು ಮಾಡ್ತಿರೋದು ಅಷ್ಟೇ ಅಲ್ಲಿ ಇರೋದು.
ಬೇಗ ಬೇಗ ಒತ್ತಿ ನೆಕ್ಸ್ಟು ನಾನು ನಮ್ಮ ದೊಡ್ಡಮ್ಮನ ಮನೆ ನರಸೀಪುರಕ್ಕೆ ಬೇರೆ ಹೋಗೋದಿತ್ತಲ್ವ, ಅದಕ್ಕೆ ಅಂದರೆ ಒಪ್ಪತ್ತು ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಮತ್ತಿರಳಪ್ಪನ ದೇವಸ್ಥಾನದ ವ್ಲಾಗ್ ಮಾಡಿದ್ವಲ್ವ ಅವತ್ತಿನ ದಿನವೇ ಇದು. ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಒಪ್ಪತ್ಬಿಟ್ಟು ಸ್ವಲ್ಪ ಹೊತ್ತು ಫೋನ್ ಗೀನ್ ನೋಡ್ಕೊಂಡು ಕೂತಿದ್ದೆ. ನೆಕ್ಸ್ಟು ಮಮ್ಮಿ ಒಬ್ಬಟ್ಟು ಮಾಡ್ಕೊಬಿಡೋದ ಅಂತಲ್ವಾ ಅಂತ ಹೇಳಿ ಒಬ್ಬಟ್ಟು ಮಾಡ್ಕೋತಾ ಇದ್ವಿ. ಅದಾದಮೇಲೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಕೆಲಸಗಳಿತ್ತು, ಅದಕ್ಕೆ ಮಮ್ಮಿ ಎದ್ದೋದ್ರು. ಹಸ್ಬೆಂಡ್ ಬೇಯಿಸ್ತಿದ್ದಾರೆ ಇಲ್ಲಿ.
ಸ್ಟಿಕ್ಕರು ಬಿದೋಗ್ಬಿಟ್ಟೈತೆ ಬೈಕಲ್ಲಿ ಬರ್ಬೇಕಾದ್ರೆ. ಇವನು ಬಂದು ಯಾರು ಚಿನ್ಮಯಿ ನೀನು ಯಾರಪ್ಪ? ಹಾ, ಇವನ್ ಬಂದು ಚಿನ್ಮಯಿ ಅಂತ ಹೇಳಿ.
ಚಿನ್ಮಯಿ.
ಆಯ್ ಚಿನ್ಮಯ್, ಹೆಂಗಿದೀಯಪ್ಪ?
ಆಯ್,
ಅಂದ್ರೆ ನಮ್ಮ ರೂಪಕ್ಕನ್ ನಮ್ಮ ಮನೆಗೆ ಬಂದಿದ್ನಲ್ಲ ನಮ್ಮ ಅಕ್ಕನ ಜೊತೆನಲ್ಲಿ, ಅದೇ ಇವನು.
ಚೆನ್ನಾಗವನೆ.
ಇದು ನಮ್ಮ ದೊಡ್ಡಮ್ಮ. ನಾವು ಬಂದಿರೋ ಖುಷಿ ಬಂದ್ವಲ್ವ ಈಗ, ಅದಕ್ಕೆ ಕಾಫಿ ಇಡ್ತಾ ಇದ್ದಾರೆ. ಆಯ್ ದೊಡ್ಡಮ್ಮ.
ಲೈವ್ ನಡೆಸ್ತಾನೆ.
ಅಂದ್ರೆ ಸುಮಾರು ಕಡೆ ತೋರಿಸಿದ್ದೀನಿ ನಾನು ನಮ್ಮ ದೊಡ್ಡಮ್ಮನ್ನು ಕೂಡ. ಇದು ನಮ್ಮ ದೊಡ್ಡಮ್ಮನ ಮನೆ. ನಾನು ಚಿಕ್ಕವಳಾಗಿರ್ಬೇಕಾದ್ರೆ ಜಾಸ್ತಿ ಇದ್ದಂಥ ಮನೆ ಇದು. ಇಲ್ಲೇ ರಜಾ ಬತ್ತು ಅಂತ ಹೇಳಿದ್ರೆ, ಇವಾಗ ಬೇಸಿಗೆ ರಜಾ, ದಸರಾ ರಜಾ, ಏನೇ ಶನಿವಾರ ಭಾನುವಾರ ರಜಾ ಇತ್ತು ಅಂದ್ರೂ ನಾ ಇಲ್ಲಿಗೆ ಬಂದ್ಬಿಡ್ತಾ ಇದ್ದೆ. ಇವನ ಹೆಸರು, ನಿನ್ನ ಹೆಸರೇನು?
ಕರಿಯ ಗಿರೀಶು.
ಗಿರಿ ಅಂತ ಹೇಳಿ. ಯಾರಪ್ಪ ನೀನು?
ಗಿರೀಶು.
ಹಾಯ್ ಗಿರಿ, ಹಾಯ್ ಮಾಡು.
ನಾನೆಲ್ಲ ಕರಿಯ ಅಂತ ಕರಿತೀವಿ.
ಇವನು ಗಿರಿ ಅಂತ ಹೇಳಿ ನಮ್ಮ ಅಕ್ಕನ ಮಗ, ಎರಡನೇ ಅಕ್ಕನ ಮಗ.
ಚಿನ್ಮಯ್. ಕರಿಯ ಅಂತ ಕರಿತೀವಿ.
ಇವನು ಮೊದಲನೇ ಅಕ್ಕನ ಮಗ. ಅವನ
ಮಂಗ್ಲ ಮಂಗ್ಲ. ನೀನ್ ಚಿತ್ರದುರ್ಗ. ನಾನು ನೋಡ್ಕೋಸು. ಇವನು ಎಲ್ಲ ನೋಡ್ತಾನೆ. ನಾನು ನೀನೇ
ಚೆನ್ನಾಗಿ ಕಾಣಿಸ್ತಿದ್ದೀವಲ್ವಪ್ಪ?
ಹ್ಮ್.
ಬಾ, ನೀನು ಬಾ.
ತಗೋನಿ ಅಂತ.
ಅವನು ಕೂಡ ಅಕ್ಕನ ಮಗನೇ, ಅಂದ್ರೆ ಬರ್ತಾ ಇಲ್ಲ. ಈಗ ಬಂದ. ಇವನ್ ಕೂಡ ಇವನ್ ಮೊದಲನೇವನು. ಇವನ ಹೆಸರು ವಿರಾಟ್ ಅಂತ ಪಾಪ. ಇವನು ವಿರಾಟ್, ಇವನು ಎರಡನೇ ಅಕ್ಕನ ಮೊದಲನೇ ಮಗ, ಇವನು ಎರಡನೇ ಅಕ್ಕನ ಎರಡನೇ ಮಗ, ಇವನು ಮೊದಲನೇ ಅಕ್ಕನ ಎರಡನೇ ಮಗ. ಕವಿ ಬಂದಿಲ್ವೇನೋ?
ಬಂದಿದ್ದಾನೆ. ಅವನ ಆಟಕ್ಕೆ ಹೋಗೋಣ.
ಅವನು ಆಟ ಆಡೋಕೆ ಹೋಗಿದಾರಂತೆ. ಅವನ ಮೊದಲನೇ ಮೊಮ್ಮಗ ನಮ್ಮ ದೊಡ್ಡಮ್ಮಂಗೆ. ಇವ್ರು ಮೂರು ಜನ. ಇವನು ಎರಡನೇ ನೀನು, ಎರಡನೇವನು ಇವನು, ಮೂರನೇವನು ಇವನು, ನಾಲ್ಕನೇವನು ಇವನು.
ನಾನ್ ಸೆಕೆಂಡ್ ಮಗ.
ಇಷ್ಟು ಜನಕ್ಕೆ ನಿಂತ ಇದೆ. ಇನ್ನೊಬ್ಳಿದ್ದಾಳೆ ಪ್ರೇಕ್ಷಾ ಅಂತ, ಬೇರೆ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ಅವಳನ್ನ ನಾನು. ಈಗ ಇಲ್ಲಿಲ್ಲ ಅವಳು, ಇದ್ದಿದ್ರೆ ತೋರಿಸ್ತಾ ಇದ್ದೆ. ಈಗ ಜಸ್ಟ್ ಬಂದು ಕೂತಿದ್ದೀವಿ. ಅವ್ರ ಹಣೆನಲ್ಲಿ ನೋಡಿ ಗಂಧನೂ ಐತೆ, ಈಗ ಕೊಟ್ಟಿರುವಂಥ ಕುಂಕುಮನೂ ಐತೆ. ನನ್ನ ಹಣೆನಲ್ಲಿ ನನಗೆ ಸ್ಟಿಕ್ಕರು, ನನಗೆ ಗಂಧ, ನನಗೆ ಕುಂಕುಮ ಏನಿಲ್ಲ. ಯಾಕೆಂದರೆ ನಾನು ಸ್ವಲ್ಪ ಜಾಸ್ತಿ ಅಂದರೆ ಬೆವ್ರು ಬಂದ್ಬಿಡುತ್ತೆ ನನಗೆ, ಎಲ್ಲ ಹರ್ಕೊಂಡು ಹೋಗ್ಬಿಟ್ಟೈತೆ. ಹಾಯ್ ಮಾಡು ವೀರು, ಹಾಯ್ ಮಾಡು, ಹಾಯ್ ವಿರಾಟ್.
ಸುನಂದಿ ಬಂದ ಹೋಟೆಲ್. ನಾನು ಗೊತ್ತಿಲ್ಲ ಕೈ
ಬಂದು ಕವಿ ಅಂತ ಹೇಳಿ, ಇವನೇ ಮೊದಲನೇವನು ನಮ್ಮ ಫ್ಯಾಮಿಲಿನಲ್ಲಿ. ಆಯ್ ಕವಿ.
ಆಯ್.
ಇವನು ಯಾವಾಗಲೂ ತೋರಿಸಿಲ್ಲ ನನ್ನ ಬ್ಲಾಗ್ನಲ್ಲಿ. ಇಲ್ಲ ಇಲ್ಲ, ಯುಗಾದಿ ಹಬ್ಬದಲ್ಲಿ ಏನೋ ತೋರಿಸಿದ್ದೆ ಅಲ್ವಾ, ಯುಗಾದಿ ಹಬ್ಬದಲ್ಲಿ ತೋರಿಸಿದ್ದೆ ನಾನು. ಅದನ್ನ ಬಿಟ್ರೆ ಇವಾಗಲೇ ಇವನೇ ಅಣ್ಣ ಅನ್ನೋ ನನಗೆ ಹೆಗ್ಲ ಮೇಲೆ ಕೈ ಹಾಕೊಂಡು ನಿಂತವನೆ. ನೀನು ಕಳ್ತನ ಮಾಡಿದ್ರೆ ಈಗ ನೊಟ್ಟೆ ಬರ್ತದೆ, ಇಲ್ಲಾಂದ್ರೆ ಇಲ್ಲ. ಆಯ್ತಾ? ಕಳ್ತನ ಏನಾದ್ರು ಮಾಡಿ ತಿಂದಿದ್ಯಾ ಕದ್ದು?
ಇಲ್ಲ.
ಇಲ್ವಾ? ತಿಂದಿದ್ಯಾ ಏನು? ನೊಟ್ಟೆ ಬಂತು.
ಈ ಕಡೆ ಈ ಕೈ ಇದೊಂದ್ಸರಿ ಎಲ್ಲರಿಗೂ
ಆ ಕೈ ಕೊಡು, ಈ ಕೈ, ಈ ಕೈ ಕೊಡು. ಏನ್ ಕೇಳನೆ?
ಏನಿಲ್ಲ.
ನೀನು ಇಲ್ಲಿರೋರು ಎಲ್ಲರಿಗಿಂತಲೂ ಬಜಾರ. ಬಜಾರ ಆಗಿದ್ರೆ ನೊಟ್ಟೆ ಬರ್ತದೆ, ಇಲ್ಲಾಂದ್ರೆ ಇಲ್ಲ.
ಯಾರು ಯಾರು?
ಇವನು ಬಜಾರ, ಬಜಾರನೇ. ನೊಟ್ಟೆ ಬಂತು. ಎಲ್ಲರಿಗಿಂತ ನೀನೇನ ಬಜಾರ?
ಇದು
ಅವು ಬೇಡ. ನೀನ್ ಬಜಾರನ ಬಜಾರ ಅಲ್ವಾ?
ಮತ್ತೆ ಯಾರ್ಯಾರು ಇದಿಲ್ಲ ಚುರುಕಾಗ ಅವನ ಇದಕ್ಕೆ ಬಟ್ಟೆ ಬಿಚ್ಕೊಂಡಿದಿ.
ಬನೀನೆಲ್ಲ.
ಯಾಕೆ ಚುಚ್ಚದ?
ಇವಳು ಬಂದು ನಮ್ಮ ಅಕ್ಕ ಎರಡನೇವಳು.
ಅಯ್ಯೋ ಮಕ ಇನ್ನು ತೊಳ್ದಿಲ್ಲ, ರೆಡಿ ಆಗ್ಬೇಕು ಮನಿ.
ಹಾಯ್ ಅಕ್ಕ. ರೆಡಿ ಆಗಿಲ್ಲ ಇನ್ನ, ಈಗ ಕೆಲಸ ಮಾಡ್ಕೊಂಡು ಪಾತ್ರೆ ತೊಳಿತಾ ಇದ್ದು ಈಗ ಬಂದೋಳೆ ಎರಡನೇ ಅಕ್ಕ ಅವಳು.
ಪಾತ್ರೆ ತೊಳಿತಾ ಇದೆ.
ನಮ್ಮ ಮನೆಗೆ ಬಂದಿದ್ರು ಅಂತ ತೋರಿಸಿದ್ನಲ್ಲ ಅವರು. ಅದನ್ನ ಬಿಟ್ಟರೆ ಇವಳು ಎರಡನೇವಳು. ಇನ್ನಿಬ್ರು ಹಬ್ಬಕ್ಕೆ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ ಉಷಾ ಅಂತ ಹೇಳಿ ಬ್ಲಾಗ್ ಮಾಡಿದ್ದೀನಿ ನೋಡಿ. ಅವಳು ಮೂರನೇವಳು, ನಾನು ನಾಲ್ಕನೇವಳು, ನನ್ನ ತಂಗಿ ಒಬ್ಳು ಇದ್ದಾಳೆ, ಅವಳು ಐದನೇವಳು. ನಾವಿಷ್ಟು ಜನ ಅಕ್ಕ ತಂಗಿರಿದ್ದೀವಿ. ಅತ್ತೆರ ಮಕ್ಕಳು ಇದ್ದಾರೆ, ನಿಮಗೆ ಗೊತ್ತು. ಸೌಮ್ಯ ಪ್ರಪಂಚ ಬ್ಲಾಗ್ ಅಂತ ಇದ್ದಾರಲ್ವ, ಅವರು ನಮ್ಮ ಅತ್ತೆ ಮಗಳೇನೆ. ಅವ್ರ ಅಕ್ಕ ಒಬ್ಳಿದ್ದಾಳೆ, ಅವಳು ನಾನು ವಾರ್ಗೆ. ನಮ್ಮ ಫ್ಯಾಮಿಲಿ ಏನಂತ ಹೇಳಿದ್ರೆ ಗಂಡು ಮಕ್ಕಳ ಸಂಖ್ಯೆ ಮೊಮ್ಮಕ್ಕಳಲ್ಲಿ ಐತೆ, ಅಕ್ಕ ತಂಗಿರಲ್ಲಿ ಅಂದರೆ ನಮ್ಮ ಜೊತೆ ಒಡ ಹುಟ್ಟಿದವರು ಅಂತ ಯಾರೂ ಇಲ್ಲ, ಬರೀ ಹೆಣ್ಮಕ್ಳೇ ಇದ್ದೀವಿ ನಾವು ಅಂತ. ಮತ್ತು ಇವಾಗ ನಮ್ಮ ದೊಡ್ಡಮ್ಮನ ಮನೆಗೆ ಬಂದಿದ್ದೀನಲ್ವ, ನಾನು ಇವಾಗಲೇ ರಿಟರ್ನ್ ಹೋಗ್ತೀನಿ. ಅಲ್ಲಿ ಇಲ್ಲಿ ನೀರು ಎಕ್ಸ್ಚೇಂಜ್ ಆಗಿ ಆಗಿ ಗಂಟ್ಲು ನೋವು ಬಂದು ಕೆಮ್ಮಲು ಸ್ಟಾರ್ಟ್ ಆಗ್ಬಿಟ್ಟಿದೆ ನನಗೆ. ಕುವೆ ಕುವೆ ಕುವೆ.
ಮನೇಲೇ ಕೂತಿದ್ವಿ ಅಲ್ವಾ ತುಂಬ ಹೊತ್ತು. ಸುಮ್ಮನೆ ತಡಿ ಹೊಳೆ ಹತ್ರ ಎಲ್ಲ ಹೋಗಿ ನೋಡ್ಕೊಂಡು ಬರೋದಾ, ಗಣಪತಿ ಕೂರಿಸಿರೋದಂತ ಹೋದ್ವಿ. ಗಣಪತಿ ಕೂರಿಸಿದ್ರು ತುಂಬ ಕಡೆ, ಆದರೆ ನಾನು ವೀಡಿಯೋಸ್ನೆಲ್ಲ ಮಾಡ್ಕೊಳ್ಳಿಲ್ಲ. ಅಲ್ಲಿ ತುಂಬ ಜನ ಇದ್ದರು, ಹೊಳೆ ಹತ್ರ ಯಾರೂ ಇರಲಿಲ್ಲ. ಸೊ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಅದು ನರಸಿಂಹಸ್ವಾಮಿ ದೇವಸ್ಥಾನ, ನಾನು ಅದ್ರದ್ದು ಕೂಡ ಬ್ಲಾಗ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ನೋಡಿ. ಹಾಗೆ ಮೀನು ಹಿಡಿಯೋರು ಕೂತ್ಕೊಂಡು ಮೀನು ಹಿಡಿತಾ ಇದ್ದರು. ಅದಾದಮೇಲೆ ನೆಕ್ಸ್ಟ್ ಹೊರಟ್ವಿ.
ಹೋಗೋಕೆ ಅಂತ ನಾವು ಇವಾಗ ಹೊರಡ್ತಾ ಇದೀವಿ. 7:15. ಬಾಯ್ ದೊಡಮ್ಮ.
ಆಯ್ತು.
ನಮ್ ದೊಡ್ಡಮ್ಮ ಇರುವಂತ, ಆದ್ರೆ ನಾವ್ ಇರಕ್ ಆಗಲ್ಲ.
ಕೈಯಲ್ಲಿ ಮೊಬೈಲಲ್ಲಿ ಮುಳುಗೋಗವೆ. ಇವರಿಬ್ರಿಗೊಂದು, ಇವರಿಬ್ರಿಗೊಂದು. ಅವ್ರ ಮಮ್ಮಿದ್ನೇ ನೋಡ್ತಿದ್ದಾರೆ, ಇಲ್ಲಿ ನನಗೆ ನೋಡ್ತಿದ್ದಾರೆ. ನನ್ನ ಹಸ್ಬೆಂಡ್ ಫೋನಲ್ಲಿ ವಿಡಿಯೋ ಮಾಡ್ತಿದ್ದೀನಿ. ಅಕ್ಕ ಇವಾಗ ರೆಡಿ ಆಯ್ತಾ ಇದ್ದಾರೆ ದೇವಸ್ಥಾನ, ಅಂದ್ರೆ ಪೂಜೆ ಮಾಡಿಸ್ಕೊಂಡು ಬರಕ್ ಹೋಗೋದಕ್ಕೆ. ಬಾಯ್ ಕಣೆ.
ಅಲ್ಲ, ಇದ್ದೋಗಿದ್ರೆ ಚೆನ್ನಾಗಿರ್ತದೆ.
ಇಲ್ಲ ಇಲ್ಲ, ಬರ್ತೀನಿ, ಬಾಯ್ ಬಾಯ್.
ನಿಮ್ ದೊಡಮ್ಮ ಏನಂತು?
ದೊಡ್ಡಮ್ಮನ ಹೋಗಿದ್ ಬನ್ನಿ ಎಂತ ದೊಡ್ಡಮ್ಮ ಏನಿಲ್ಲ.
ಯಾರೆಲ್ಲ ಇಷ್ಟೊತ್ತು ವೀಡಿಯೋಸ್ ನೋಡಿದ್ರಿ, thank you so much. ಹಾಗೆ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಟೇಕ್ ಕೇರ್ ಮತ್ತು ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.